ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋ ಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್. ನಾವು ನಮ್ಮ ಜೀವನಗಳಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಫಸ್ಟು ನಮ್ಗೆ ನೆನಪಾಗದೆ ಮಾಟ ಮಂತ್ರ ಆಗಿದೆಯಾ ಅಂತ. ಯಾರು ನಮಗೆ ಮಾಡಿಸಿದಾರ ಮಾಟ ಮಂತ್ರ, ಏನಕ್ಕೆ ನನ್ನ ಜೀವನಗಳಲ್ಲಿ ನಾನು ಅಭಿವೃದ್ಧಿ ಆಗಕ್ಕಾಗ್ತಾ ಇಲ್ಲ, ಕುಂಠಿತ ಏನು, ಏನು ಸಮಸ್ಯೆ ಆಗ್ತಾ ಇದೆ ಅನ್ನೋದೇ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಇದಕ್ಕೆ ಮಾಟ ಮಂತ್ರ ಅನ್ನೋಕ್ಕಿಂತ ನಾವು ದಿನನಿತ್ಯ ನಾವು ಇರುವಂಥ ಮನೆಯಲ್ಲಿ ವಾಸ್ತುಶಾಸ್ತ್ರ ಕರೆಕ್ಟಾಗಿದೆಯಾ, ವಾಸ್ತು ದೋಷ ಏನಾದರೂ ಇದೆಯಾ, ನಮ್ಮ ದಶಾಭುಕ್ತಿಗಳು ಯಾವ ರೀತಿ ಇದೆ, ಅಲ್ಲೇನಾದರೂ ನೆಗೆಟಿವ್ ಆಗಿದೆಯಾ, ಅಥವಾ ನಮ್ಮ ಜಾತಕದಲ್ಲಿ ಮೇನಾಗಿ ಚಂದ್ರ ನಾವು ನೋಡ್ತೀವಿ. ನೀವು ಜಾತಕದಲ್ಲಿ ಏನಾದ್ರು ಚಂದ್ರ ದುಸ್ಥಾನಗಳಲ್ಲಿದ್ದರೆ 8 12ಗಳಲ್ಲಿ ನೀವು ಏನೇ ಕೋಟಿ ಇದ್ರೂ ನೆಮ್ಮದಿ ಇರಲ್ಲ, ನಿಮ್ಗೆ ಏನೋ ಒಂದು ಸಮಸ್ಯೆ ಕಾಡ್ತಾನೇ ಇರುತ್ತೆ. ನೀವು ಎಷ್ಟೇ ಕೊಟ್ಟರು ಸ್ಯಾಟಿಸ್ಫೈ ಆಗ್ತಾ ಇರಲ್ಲ. ಆಮೇಲೆ ಇದು ನೆಗೆಟಿವ್ಗೆ ಈ ಮಾಟ ಮಂತ್ರ ನಿಮ್ಗೆ ಏನಾದ್ರು ಯಾರು ಹೇಳ್ಬಿಟ್ರೆ ಸಡನ್ಗೆ ತಲೆಗೆ ಹಾಕೊಳ್ಳೋದು, ಡಿಪ್ರೆಷನ್ಗೆ ಹೋಗೋದು, ಅವ್ರಿಗೆ ಡಿಪ್ರೆಷನ್ ಇಂದ ಈಚೆನೆ ಬರೋಕ್ಕಾಗಲ್ಲ. ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ ಜಾತಕದಲ್ಲಿ ಏನಾದರೂ ಚಂದ್ರ ನೀಚನಾಗಿದ್ರೆ ಅಥವಾ ದುಸ್ಥಾನಗಳಿದ್ರೆ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸ್ವಲ್ಪ ಹೈಪರ್ ಆಗುವಂಥದ್ದು. ಏನಕ್ಕೆ ಅಂದ್ರೆ ಭೂಮಿ, ಚಂದ್ರ ಮತ್ತೆ ಸೂರ್ಯ ನಮಗೆ ಒಂದೇ ಡಿಗ್ರಿಲಿರೋದ್ರಿಂದ ಸ್ವಲ್ಪ ಅಲ್ಲೂ ಚಂದ್ರ ಸ್ವಲ್ಪ ನೀಚನಾಗಿದ್ರಿಂದ ಅಲ್ಲೂ ಸ್ವಲ್ಪ ಚಂದ್ರನ ಪ್ರಭಾವ ಬೀರೋದ್ರಿಂದ ಅಲ್ಲೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾತಾಡೋದು, ಅಮಾವಾಸ್ಯೆ ದಿವಸಗಳಲ್ಲಿ ಸ್ವಲ್ಪ ಕಮ್ಮಿ ಮಾತಾಡೋದು ಅಥವಾ ಜಾಸ್ತಿ ಮಾತಾಡೋದು, ಈ ರೀತಿ ಹೈಪರ್ ಜಾಸ್ತಿ ಅಥವಾ ಕಮ್ಮಿ, ಈ ರೀತಿ ಅವನ ಮನಸ್ಸನ್ನ ಹತೋಟಿಲಿ ಇಟ್ಕೊಳಕ್ಕಾಗಲ್ಲ. ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಆಗುವಂಥದ್ದು. ಅಲ್ಲಿ ಏನು ಸಮಸ್ಯೆ ಇಲ್ಲ. ಈಗ ಬೇರೆ ರಾಜ್ಯಗಳಲ್ಲಿ ಅಮಾವಾಸ್ಯೆಗಳಲ್ಲಿ ತುಂಬಾ ಉತ್ತಮ ಅಂತ ಅವ್ರು ಏನಾದ್ರು ಒಂದು ಶುಭ ಕಾರ್ಯ ಮಾಡ್ಬೇಕು ಅಂದ್ರೆ ಅಮಾವಾಸ್ಯೆನೇ ಆಯ್ಕೆ ಮಾಡ್ಕೊಳ್ತಾರೆ. ಅಮಾವಾಸ್ಯೆ ಅಂದ್ರೆ ಹೆದರ್ಕೊಳ್ಳುವಂಥದ್ದು ಬೇಡ. ಮತ್ತೆ ಕಣ್ ದೃಷ್ಟಿ, ನೀವು ಎಲ್ಲಾದ್ರೂ ಒಂದು ಹೋಗ್ತೀರಾ ಔಟ್ ಸೈಡು, ಸ್ವಲ್ಪ ನೀಟಾಗಿ ಡ್ರೆಸ್ ಮಾಡಿಕೊಂಡು ನಿಮಗೆ ಕಣ್ ದೃಷ್ಟಿಯಾಗಿ ನೀವು ಮತ್ತೆ ರಿಟರ್ನ್ ಮನೆಗೆ ಬಂದಾಗ ನಿಮಗೆ ಫುಲ್ ಮೈಕೈ ಎಲ್ಲ ನೋವಾಗುವಂಥದ್ದು, ಆಯಾಸ ಆಗುವಂಥದ್ದು, ಇದೆಲ್ಲ ನೀವು ನಿಮ್ಮ ಜೀವನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಅನುಭವಿಸಿರ್ತೀರ. ಈಗ ನಾನು ಮೊದಲಿಂದ ಕೇಳುವಂಥದ್ದು, ನಿಮಗೆ ಮಾಟ ಮಂತ್ರ ಆಗಿದೆಯಾ? ಚಿಕ್ಕ ವಯಸ್ಸು ನಮಗೆ ಜ್ಞಾನ ಬಂದಾಗಿಂದನೂ ಇದು ಮೈಂಡಲ್ಲಿರುತ್ತೆ. ಯೂಟ್ಯೂಬಲ್ಲಿ ನೋಡಿರ್ತೀವಿ, ಯಾರಾದ್ರು ಹೇಳಿರ್ತಾರೆ, ಓ ಅವ್ರಿಗೆ ಯಾರೋ ಏನು ಮಾಡಿಸ್ಬಿಟ್ಟಿದ್ದಾರೆ ಮಾಟ ಮಂತ್ರ ಅಂತ. ಈಗ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಮಗೆ ವಾಸ್ತು ದೋಷ ಅಂತ ನಾವು ನೋಡ್ಬೇಕಾದ್ರೆ ನಾವು ಮನೆಗಳಲ್ಲಿ ಮುಖ್ಯ ದ್ವಾರಗಳು ಅಥವಾ ಇರುವಂತ ಜಾಗಗಳಲ್ಲಿ ಅದಿಲ್ಲದೆ ಇದೆ. ಈಗ ಯಾವ ಜಾಗದಲ್ಲಿ, ಈಗ ಆಗ್ನೇಯದಲ್ಲಿ ಅಡುಗೆ ಮನೆ ಬರಬೇಕು ಅಂತ ಹೇಳ್ತೀವಿ, ಅಲ್ಲಿ ಅದು ಅಡುಗೆ ಮನೆ ಇಲ್ಲ, ಏನಾದ್ರು ಬೆಡ್ರೂಮ್ ಬಂದಿದ್ರೆ ಅಲ್ಲಿ ವಾಸ್ತು ದೋಷಕ್ಕೆ ಕಾರಣ ಆಗ್ತಾರೆ. ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಅಲ್ಲಿರೋ ಆಗ್ನೇಯದಿಂದನೇ ಕಿರಿಕಿರಿ. ವಾಸ್ತುಶಾಸ್ತ್ರ ಏನಪ್ಪಾ ಅಂದ್ರೆ ಯಾವ ಜಾಗದಲ್ಲಿ ಏನಿರ್ಬೇಕೋ ಅದು ಇದು ಬಿಟ್ರೆ ವಾಸ್ತು ದೋಷ ಇರಲ್ಲ. ಅದೇನಾದ್ರು ಬೇರೆ ಕಡೆ ಇದ್ರೇನೆ ವಾಸ್ತು ದೋಷ ಆಗಿರುತ್ತೆ. ಈಗ ನಾವು ಪೂರ್ವ ಬಾಗಿಲು ಅಂತ ಕರಿತೀವಿ. ಈಗ ನಿಮ್ಗೇನಾದ್ರು ಪೂರ್ವದ ಕಡೆ ರೋಡ್ ಇದೆ, ಪೂರ್ವ ಅಭಿಮುಖ ನಿಮ್ದು ಸೈಟ್ ಇದೆ ಅಂತ ಹೇಳೋದಾದ್ರೆ, ನೀವೇನಾದ್ರು ಆಗ್ನೇಯ, ಪೂರ್ವ ಆಗ್ನೇಯದಲ್ಲಿ ಏನಾದ್ರು ಬಾಗಿಲಿದ್ರೆ ಅಲ್ಲಿ ಸಮಸ್ಯೆ ಆಗುತ್ತೆ. ಅಥವಾ ವಾಯುವ್ಯದಲ್ಲಿ ಏನಾದ್ರು ನಿಮ್ಗೆ ಉತ್ತರದಲ್ಲಿ ರೋಡ್ ಇದೆ ಸರ್, ನಮ್ದು ಮೇನ್ ಡೋರ್ ಉತ್ತರದಲ್ಲಿದೆ, ಬಟ್ ಅದು ವಾಯುವ್ಯ ಉತ್ತರ ಆಗಿದೆ ಅಂದ್ರೆ ಅಲ್ಲೂ ಸ್ವಲ್ಪ ನೆಗೆಟಿವ್. ಮತ್ತೆ ದಕ್ಷಿಣದಲ್ಲಿ ರೋಡ್ ಇದೆ, ಸೌತ್ ಫೇಸಿಂಗ್, ಎಷ್ಟೊಂದು ಜನ ಸೌತ್ ಫೇಸಿಂಗ್ ಸರಿ ಇಲ್ಲ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಆಗ್ನೇಯದಲ್ಲಿ ಮೇನ್ ಡೋರ್ ಇಟ್ಕೊಂಡ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದೇ ನೈಋತ್ಯದಲ್ಲಿ ನೀವೇನಾದ್ರೂ ಪ್ರವೇಶ, ಹಾಲು ಎಂಟ್ರಿ ಕೊಟ್ರೆ ನೈಋತ್ಯ ಭಾಗನೂ ಅಷ್ಟು ಸಮಸ್ಯೆ, ನಿಮ್ಮ ಜೀವನಗಳಲ್ಲಿ ಏನಾದ್ರೂ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಇದು ಬೇಸಿಕ್ ಪ್ರಿನ್ಸಿಪಲ್. ವಾಸ್ತುಶಾಸ್ತ್ರ ಅನ್ನೋದು it's a universal subject. ಇದು ಹಿಂಗಿದ್ರೇನೆ ಅದಕ್ಕೆ ವಾಸ್ತುಶಾಸ್ತ್ರ ಅನ್ಕೊಳ್ತಾರೆ. ನೀವು ಹಿಂಗ್ ಹೆಂಗ್ ಇಟ್ರು ಅನ್ನೋದು ವಿರುದ್ಧವಾಗಿ ಇರುತ್ತೆ. ವಾಸ್ತುಶಾಸ್ತ್ರದಲ್ಲಿ ಇಲ್ಲಿ ಯಾವುದೇ ರೀತಿಯ ನಾವು ನೆಕ್ಸ್ಟ್ ಸಬ್ಜೆಕ್ಟ್ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎದುರಿಸ್ಬೋದು ಒಬ್ಬ ಮನುಷ್ಯನಿಗೆ. ನಿಮ್ಗೆ ರಾಹು ಅಲ್ಲಿದೆ, ಗುರು ಇಲ್ಲಿದ್ದಾರೆ, ಶನಿ ಇಲ್ಲಿದ್ದಾರೆ ಅಂತ ಎದುರಿಸ್ತಾರೆ. ಬಟ್ ವಾಸ್ತುಶಾಸ್ತ್ರದಲ್ಲಿ it's a universal concept. ನಿಮಗೆ ಯಾವ ವಿಚಾರ ನಿಮ್ಮ ಎಲ್ಲಿ ಹಾಲ್ ಬರಬೇಕು, ಈಶಾನ್ಯದಲ್ಲಿ ಹಾಲ್ ಬಂದ್ರೆ ತುಂಬಾ ಉತ್ತಮ ಅಂತ ಹೇಳ್ತೀವಿ, ಅಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಯೂನಿವರ್ಸಲ್ ಕಾನ್ಸೆಪ್ಟು ನೀವು ಅಡಾಪ್ಟ್ ಮಾಡ್ಕೊಂಡ್ರೆ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಗಾಳಿ, ಬೆಳಕು, ನೀರು ಬರುವಂತ ಮನೆಗಳಲ್ಲೂ ತುಂಬಾ ಮನೆ ಶುಚಿಯಾಗಿರುತ್ತೆ ಮತ್ತೆ ಆರೋಗ್ಯವಾಗಿ ಇರ್ತಾರೆ. ಒಂದು ಮನುಷ್ಯನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಅವನ ಮನೆಯಲ್ಲಿರುವಂತ ವಾಸ್ತುವಿಂದನೇ ಅವನಿಗೆ day by day increase decrease ಆಗ್ತಾ ಹೋಗುತ್ತೆ. ಅವನೇನಾದ್ರು ಈಗ ಬಾಡಿಗೆ ಮನೆ ಅಂತ ಹೋಗ್ತಾರೆ, ಆ ಮನೆಯಲ್ಲಿ ಒಂದು ವರ್ಷ ತುಂಬಾನೇ ಕಷ್ಟ ಬೀಳ್ತಿರ್ತಾರೆ. ಎಷ್ಟೇ ಅವರು ಅಭಿವೃದ್ಧಿ ದುಡ್ಡು ಬಂದ್ರು ದುಡ್ಡು ಹಂಗೆ ಹೊರಟೋಗುತ್ತೆ. ಏನಕ್ಕೆ ಅಂದ್ರೆ ಅವರು ರಾಂಗ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಮೇನ್ ಡೋರ್ ಇಡುವಂಥದ್ದು, ರಾಂಗ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಅಲ್ಲಿ ಇರುವಂತ ರೂಮ್ಸು ಹಾಲ್ ಬಂದಿರುತ್ತೆ. ಮತ್ತೆ ಯಾವ ಜಾಗದಲ್ಲಿ ಏನ್ ಇರಬಾರ್ದು, ಸೌತ್ ಜಾಗದಲ್ಲಿ ಜಾಸ್ತಿ ಸ್ಪೇಸ್ ಬಿಡಬೇಡಿ ಅಂತೀವಿ, ಅಲ್ಲಿ ಬಿಟ್ಟಿರ್ತಾರೆ. ಪೂರ್ವನ ಕ್ಲೋಸ್ ಮಾಡ್ಕೊಂಡಿರ್ತಾರೆ, ಉತ್ತರನ ಕ್ಲೋಸ್ ಮಾಡ್ಕೊಂಡಿರ್ತಾರೆ, ಅವರು ದಕ್ಷಿಣನೇ ಜಾಸ್ತಿ ಸ್ಪೇಸ್. ಈ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ವಾಸ್ತು ದೋಷ ಬಂದು ಇಲ್ಲಿ ಸಮಸ್ಯೆ ಆಗಿರುತ್ತೆ, ವಾಸ್ತು ದೋಷ ಸಮಸ್ಯೆ ಆಗಿರುತ್ತೆ. ಇವ್ರೇನ್ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಓ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋದು ಮೈಂಡಲ್ಲಿ ಕುತ್ಕೊಳ್ಳುತ್ತೆ. ಹಿಂಗ್ ಕುತ್ಕೊಂಡಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಮನೆಯಲ್ಲಿರುವಂತ ಈಗ ಮನೆಯ ಬಾಡಿಗೆ ಮನೆ ಆದ್ರೆ ಚೇಂಜ್ ಮಾಡ್ಕೊಬಿಡ್ತೀವಿ. ಈಗ ಸ್ವಂತ ಮನೆ ಇಮಿಡಿಯೇಟ್ ಚೇಂಜ್ ಮಾಡೋಕ್ಕಾಗಲ್ಲ, ಇಲ್ಲೇ ಇರ್ಬೇಕಾಗುತ್ತೆ ಒಂದ್ 4 ವರ್ಷನೋ 5 ವರ್ಷನೋ ಚೇಂಜ್ ಮಾಡೋಕ್ಕಾಗಲ್ಲ ಅನ್ನೋರು ನಿತ್ಯ ಮಂತ್ರ ಪಠನೆ ಮಾಡಬೇಕು. ಮನೆಯಲ್ಲಿ 4 ಜನ ಇದ್ರು 4 ಜನನು ನಿತ್ಯ ಮಂತ್ರ ಪಠನೆ ಮಾಡಬೇಕು. ಮತ್ತೆ ಮಂತ್ರ ಜೊತೆ ಒಂದು ಯಂತ್ರಗಳು ಇಡೋದ್ರಿಂದ ನಮಗೆ ಪಾಸಿಟಿವ್ ವೈಬ್ಸು ತುಂಬಾನೇ ಬರುತ್ತೆ. ನಾನು ಇಲ್ಲಿ ಬರ್ದಿದ್ದೀನಿ ಆಮೆ ಯಂತ್ರ. ಆಮೆ ನಮಗೆ ಆಯುಸ್ನ ಹೆಚ್ಚು ಮಾಡುವಂಥದ್ದು, ಅಭಿವೃದ್ಧಿ ಮಾಡುವಂಥದ್ದು, ಮತ್ತೆ ಯಾವುದೇ ಒಂದು ಸಮಸ್ಯೆಗೆ ನಮ್ಮ ಈಗ ಹೆಲ್ತ್ ಇಶ್ಯೂಸ್ ಅಂತ ನಾವು ನೋಡ್ತೀವಿ, ಇಮಿಡಿಯೇಟ್ ಹೆಲ್ತ್ ಇಶ್ಯೂ ಬರೋದು, ಅದರಿಂದ ಹೊರಗೆ ಬರಬೇಕು ಅಂದರೆ ನಾವು ಆಮೆ ಯಂತ್ರ ಇಡೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಎಷ್ಟೊಂದು ಜನ ಗುರುವಿನ ಬೆಟ್ಟಿಗೆ ಅಂದರೆ ಇಂಡೆಕ್ಸ್ ಫಿಂಗರ್ ತೋರ್ಬೆಳಗ್ಗೆ ಆಮೆ ಉಂಗುರ ಹಾಕೊಳ್ತಾರೆ. ಅದು ಹಾಕೊಳ್ಳೋದ್ರಿಂದ ತುಂಬ ಉತ್ತಮ, ಅವರು ಹೆಲ್ತ್ನ ಕಾಪಾಡ್ಕೊಳ್ಬೋದು. ಆಮೆ ಹಾಕೊಳ್ಳುವಂಥ ಏನಕ್ಕೆ ಆಮೆ ಉಂಗುರ ಹಾಕೋಬೇಕು ಅಂದರೆ ನಿಮ್ಮ ಹೆಲ್ತ್ನ ಚೆನ್ನಾಗಿ ಕಾಪಾಡುತ್ತೆ. ಮತ್ತೆ ಇನ್ನೊಂದು, ನಾನು ಈ ಶ್ರೀಯಂತ್ರ, ಶ್ರೀಚಕ್ರ ಮತ್ತೆ ಕಾರ್ಯಸಿದ್ಧಿ ಯಂತ್ರ ಇಡೋದ್ರಿಂದ ನಿಮ್ಮಲ್ಲಿ ಇರುವಂಥ ಯಾವುದೇ ರೀತಿ ದೋಷಗಳು ಅದು ಹೊರಹಾಕುತ್ತೆ. ಪಾಸಿಟಿವ್ ವೈಬ್ಸು ತುಂಬಾನೇ ಬರುತ್ತೆ. ಎಷ್ಟೊಂದು ಜನ ಕೇಳ್ತಾರೆ, ಆಮೆ ಯಂತ್ರ ಯಾವ ರೀತಿ ಇರುತ್ತೆ ಸರ್, ನಮಗೂ ಅದನ್ನು ತೋರಿಸ್ಕೊಡಿ ಅಂತ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಮನೆಯ ಮೇನ್ ಡೋರಿಂದ ಇದು ಒಳಗೆ ಬರಬೇಕು. ಯಾವುದೇ ಒಂದು ನಿಮ್ಮ ಮನೆಯ ಫೋಟೋಸ್ ಹಾಕೊಂಡಿರ್ತಾರೆ, ಆಮೆ ಮನೆಯಿಂದ ಹೊರಗಡೆ ಔಟ್ಸೈಡ್ ಹೋಗಂಗಿರ್ಬಾರ್ದು, ಆಮೆ ಮೇನ್ ಡೋರಿಂದ ಒಳಗಡೆ ಬರಂಗಿರ್ಬೋದು. ಈ ರೀತಿ ಆಮೆಯ ಒಂದೇ ಚಿತ್ರದಲ್ಲಿ ಶ್ರೀಯಂತ್ರ, ಶ್ರೀಚಕ್ರ, ಕುಬೇರ ಯಂತ್ರ, ಕಾರ್ಯಸಿದ್ಧಿ ಯಂತ್ರ ಈ ರೀತಿ ಇರೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಮತ್ತೆ ಗ್ಲಾಸ್ ಕೋಟಿಂಗ್ ಇರುತ್ತೆ. ಗ್ಲಾಸ್ ಕೋಟಿಂಗು ನಮಗೆ ಫುಲ್ಲು ಅದನ್ನ ಎನರ್ಜಿ ಇಲ್ಲಿಂದ ರಿಲೀಸ್ ಮಾಡುತ್ತೆ. ಮತ್ತೆ ಇದ್ರ ಹಿಂಭಾಗ ಲಕ್ಷ್ಮಿ ನೀವು ಹೆಂಗೆ ಕೌಂಟ್ ಮಾಡಿದ್ರು 15 ಬರುತ್ತೆ. 15 ಅಂದರೆ 6, ಶುಕ್ರನ ಅಂಶ, ಲಕ್ಷ್ಮಿಯ ಅಂಶ ಬರುತ್ತೆ. ಲಕ್ಷ್ಮಿಯ ನಂಬರ್ ಆಗಿದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸು ನಿಮ್ಮ ಮನೆಗಳಲ್ಲಿ ಇರುತ್ತೆ. ಈ ರೀತಿ ನಿಮ್ಮ ಮನೆಯ ಒಳಗಡೆ ಬರಂಗೆ ಈ ರೀತಿ ಆಮೆ ಇಟ್ಟು ದಿನ ಇದಕ್ಕೆ ಗಂಧದ ಕಡ್ಡಿ ಮತ್ತೆ ಪೂಜೆ ಮಾಡೋದ್ರಿಂದ, ಹೂವು ಗಂಧದ ಕಡ್ಡಿಯಿಂದ ಪೂಜೆ ಮಾಡೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈ ರೀತಿ ಆಮೆ ಯಂತ್ರ ಇಡೋದ್ರಿಂದ ನಿಮಗೆ ಏನೇ ನೆಗೆಟಿವ್ ಎನರ್ಜೀಸ್ ನಿಮ್ಮ ಮನೆಯಲ್ಲಿ ಇದ್ರೂ ಅದು ಪಾಸಿಟಿವ್ ವೈಬ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಶ್ರೀಚಕ್ರ, ಶ್ರೀಯಂತ್ರ ನೀವೆಲ್ಲ ದೇವಸ್ಥಾನಗಳಲ್ಲಿ ನೋಡ್ಬೋದು, ಪ್ರತಿ ದೇವಸ್ಥಾನಗಳಲ್ಲಿ ಇರುತ್ತೆ. ಅದು ಪಾಸಿಟಿವ್ ವೈಬ್ಸ್ ರಿಲೀಸ್ ಮಾಡ್ತಾ ಇರುತ್ತೆ. ನೀವು ಹೆಚ್ಚು ಮಂತ್ರ ಪಠನೆ ಮಾಡಿದಷ್ಟು ಈ ಯಂತ್ರಗಳು ಪಾಸಿಟಿವ್ ವೈಬ್ಸ್ನ ಬಿಡುತ್ತೆ. ಬಟ್ ನೀವು ಮಂತ್ರ ಪಠನೆ ಅಂತೂ ಮಾಡಬೇಕು. ಸುಮ್ಮನೆ ತಂದು ಇಟ್ಟಿದ್ದೀನಿ ಅದಾಗ್ಲಿ ಅಂದ್ರೆ ಆಗಲ್ಲ. ಯಾವುದೇ ಒಂದು ಈ ಭೂಮಿ ಮೇಲೆ ನಾವು ಪಡಿಬೇಕು ಅಂದ್ರೆ ಮಂತ್ರ ಪಠನೆ ಬೇಸಿಕ್. ಈ ಮಂತ್ರ ಪಠನೆ ಎಷ್ಟು ಮಾಡ್ತಿರೋ, ಅನ್ಲಿಮಿಟೆಡ್ ಮಾಡ್ತಿರೋ ಅಥವಾ 108 ನಾನು ಹೇಳ್ತಾ ಇರ್ತೀನಿ, ಬೆಳಿಗ್ಗೆ 108, ಸಂಜೆ 108, ಅಷ್ಟನ್ನಾದ್ರೂ ನೀವು ಮಾಡೋದ್ರಿಂದ ನೀವು ನಿಮ್ಮ ಮನೆನೇ ಎನರ್ಜೈಸ್ಡ್ ಆಗಿ ಇಟ್ಕೋಬೋದು. ನಾವೇನಾದ್ರು ಇನ್ ಕೇಸು ವಾಸ್ತುಶಾಸ್ತ್ರ ಎಲ್ಲ ಕರೆಕ್ಟಾಗಿದೆ ಅಂತಲೂ ನೀವು ಇಟ್ಕೊಳ್ಳೋದಾದ್ರೆ ನಿಮ್ಗೆ ಏನಾದ್ರು ಜೀವನಗಳಲ್ಲಿ ಅಭಿವೃದ್ಧಿ, ನೆಕ್ಸ್ಟ್ ಬರುವಂಥ ದಶಾಭುಕ್ತಿಗಳನ್ನು ಇದು ಕಾಪಾಡುತ್ತೆ. ಎರಡನೇ ವಿಚಾರ ನಮಗೆ ದಶಾಭುಕ್ತಿಗಳು. ದಶಾಭುಕ್ತಿಗಳು ಅಂದ್ರೆ ನೀವು ಈಗ ಪ್ರೆಸೆಂಟ್ ಏನ್ ನಡೀತಾ ಇದೆ, ಪ್ರೆಸೆಂಟ್ ಯಾವ ದಶ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಅಲ್ಲಿ ನಿಮ್ಗೆ ಏನೇ ಸಮಸ್ಯೆ ಆಗಿದೆ, ನಿಮಗೆ 9 ಗ್ರಹಗಳಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದಕ್ಕೆ ನೀವು ರುದ್ರಾಕ್ಷಿ ಹಾಕೊಳ್ಬೇಕಾಗುತ್ತೆ. ಎಷ್ಟೊಂದು ಜನ ರುದ್ರಾಕ್ಷಿ ಅಂದ್ರೆ ಏನೇ ಗೊತ್ತಿರಲ್ಲ, ಹಿಂಗಿರುತ್ತೆ ಸರ್, ಅದನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಉದಾಹರಣೆಗೆ ನಿಮ್ಮ ಜಾತಕದಲ್ಲಿ ಏನಾದ್ರು ಗುರು ಚೆನ್ನಾಗಿದೆ ಅಂತ ಅನ್ಕೊಳ್ಳೋಣ. ಗುರು ಚೆನ್ನಾಗಿದೆ, 5 ಫೇಸ್ ರುದ್ರಾಕ್ಷಿ ಹಾಕೊಳ್ಳಿ ಅಂತ ಹೇಳ್ತೀವಿ. ಹೆಲ್ತ್ ವಿಚಾರ, ಮಕ್ಕಳಾಗಿಲ್ಲ ಸರ್ ಅಂತಂದ್ರೆ ಯಾವುದೇ ಆಗಿರ್ಬೋದು. ಈವನ್ ನಿಮಗೆ ರಾಹು ಕೇತು ಏನಾದರೂ ನಿಮ್ಮ ಲಗ್ನಾಂಶದಿಂದ 5ನೇ ಮನೆ ಡಿಗ್ರಿ ವೈಸ್ ಇಟ್ಟಾಗಿದ್ರೆ ನೀವು ರಾಹುಗೆ ಹಾಕೊಳ್ಳಿ, ಕೇತುಗೆ ಹಾಕೊಳ್ಳಿ, ಅಲ್ಲಿ ಕಟಿಂಗ್ ಕಾರಕ ಕಟ್ ಮಾಡುತ್ತೆ ಅಂತೇನಿಲ್ಲ, ಅದೇ ಕೊಡುವಂಥದ್ದು. ನೀವು ನವಗ್ರಹಗಳಲ್ಲಿ ಡಿಗ್ರಿ ವೈಸ್ ಯಾವ ಗ್ರಹಗಳು ಎಲ್ಲೆಲ್ಲಿ ಕುತ್ಕೊಳ್ಳುತ್ತೆ ಆ ಫಲ ಕೊಡುತ್ತೆ. ನೀವು ಅದಕ್ಕೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈ ರೀತಿ ರುದ್ರಾಕ್ಷಿ, ಇದು 5 ಫೇಸ್ ರುದ್ರಾಕ್ಷಿ, ಈ ರೀತಿ ಫೇಸ್ ಇರುತ್ತೆ ಇದಕ್ಕೆ, ಈ ರೀತಿ ಫೇಸ್ ಇರುತ್ತೆ. ಹಾಕೊಳ್ಳೋದ್ರಿಂದ ಒರಿಜಿನಲ್ಲು ನಿಮಗೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎಷ್ಟೊಂದು ಜನ ಇದು ನೋಡಿರಲ್ಲ ಹೆಂಗಿರುತ್ತೆ ಅಂತ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ರತ್ನಗಳು ಹಾಕೊಳ್ಳುವಂಥದ್ದು, ರತ್ನ ನಿಮಗೆ ಸೂರ್ಯ ಏನಾದರೂ ಸ್ಟ್ರಾಂಗ್ ಆಗಿದ್ರೆ ರೂಬಿ ಸ್ಟೋನ್ ಹಾಕೊಳ್ಳುವಂಥದ್ದು, ಚಂದ್ರ ಸ್ಟ್ರಾಂಗ್ ಆಗಿದ್ರೆ ಪರ್ಲ್ ಹಾಕೋಬೋದು, ಬುಧ ಏನಾದರೂ ಸ್ಟ್ರಾಂಗ್ ಆಗಿದ್ರೆ ಎಮ್ರಾಲ್ಡು. ಈ ರೀತಿ ನಾನು ಹಳೆ ಎಪಿಸೋಡಲ್ಲಿ ಇದರಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಂತ್ರ ಮತ್ತು ಇದು ರತ್ನಗಳು ಮತ್ತು ಈ ರುದ್ರಾಕ್ಷಿ ಬಗ್ಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ನೀವು ಅಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ. ಕೊನೆಯದಾಗಿ ದಾನ. ನಿಮ್ಮ ನೆಗೆಟಿವ್ ಯಾವ ಲಗ್ನದಿಂದ ಯಾವ ಗ್ರಹ ನಿಮಗೆ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇದೆ ಅದಕ್ಕೆ ಸ್ವಲ್ಪ ದಾನ, ದುಸ್ಥಾನಗಳಲ್ಲಿ ಯಾವ ಗ್ರಹ ಇದೆ ಅದಕ್ಕೆ ದಾನ ಮಾಡಿದ್ರೆ ಸಾಕು. ಇನ್ನು ಮೂರನೇ ವಿಚಾರ, ಜಾತಕದಲ್ಲಿ ಚಂದ್ರ ಏನಾದರೂ ನೆಗೆಟಿವ್ ಆಗಿದ್ರೆ, ಇದಂತೂ ನೆಗೆಟಿವ್ ಆಗಿ ಇದ್ಬಿಟ್ರೆ ಜಾತಕದಲ್ಲಿ ಪ್ರತಿಯೊಂದಕ್ಕೂ ಅನುಮಾನ, ಹೆಜ್ಜೆ ಹೆಜ್ಜೆನೂ ಅನುಮಾನ. ಗಂಡ ಹೆಂಡತಿ ಮೇಲೆ ಅನುಮಾನ ಪಡ್ತಾರೋ ಅಥವಾ ಹೆಂಡತಿ ಗಂಡನ ಮೇಲೆ, ಇಬ್ರು ಜಾತಕದಲ್ಲಿ ಏನಾದರೂ ಚಂದ್ರ ಎಂಟರಲ್ಲಿದ್ರೆ ಯಾವಾಗಲೂ ಸದಾ ಕಿತ್ತಾಟ, ಹೊಂದಾಣಿಕೆ ಇಲ್ಲ, ಈ ರೀತಿ ಆಗುವಂಥದ್ದು. ಅದಕ್ಕೆ ನಾವು ಜಾತಕ ಗಂಡ ಹೆಂಡತಿ ಅಂದ್ರೆ ಮದುವೆಗಿನ ಮುಂಚೆ ನೋಡ್ಬೇಕಾದ್ರೆ ಇದನ್ನೆಲ್ಲ ಮಿಲನ ಮಾಡಿ ನೋಡುವಂಥದ್ದು. ಲಗ್ನದಿಂದ ಲಗ್ನ ಚೆನ್ನಾಗಿದ್ಯಾ, ಜಾತಕದಲ್ಲಿ ಗಂಡ ಹೆಂಡತಿಯ ಚಂದ್ರ ಹೆಂಗಿದೆ ಮೇಯ್ನ್ ಇದು. ನಾವು ಎಲ್ಲ ನೋಡ್ತೀವಿ, 36ಕ್ಕೆ 38 ಬಂದಿದ್ಯಾ, 36ಕ್ಕೆ 36 ಬಂದಿದ್ಯಾ, ಅಥವಾ 36ಕ್ಕೆ 35 ಬಂದಿದ್ಯಾ ಅಂತೆಲ್ಲ ಇಂಪಾರ್ಟೆಂಟು. ಮೇಯ್ನ್ ಆಗಿ ಜಾತಕದಲ್ಲಿ ಹುಡುಗ ಮತ್ತೆ ಹುಡುಗಿಯ ಚಂದ್ರ ಮ್ಯಾಚ್ ಆಗಿದ್ಯಾ, ಚಂದ್ರ ಮನಸ್ಸು ಕಾರಕ, ಚಂದ್ರ ಏನಾದ್ರು ಒಂದು ಮ್ಯಾಚ್ ಆಗಿದ್ರೆ ಜೀವನ ಫುಲ್ ನಡ್ಸ್ಕೊಂಡು ಹೋಗ್ತಾರೆ. ಚಂದ್ರ ಒಂದು ಮ್ಯಾಚ್ ಆಗಿಲ್ಲ ಅಂದ್ರೆ ಕಿತ್ತಾಟ, 3 ತಿಂಗಳಿಗೆ ಡೈವರ್ಸ್ ಆಗುವಂಥದ್ದು. ಕೋಟಿ ಇದ್ರೂನು ಹೊಂದಾಣಿಕೆ ಅಂತೂ ಆಗಲ್ಲ, ಯಾಕಂದ್ರೆ ಚಂದ್ರನೇ ಮೇಯ್ನ್, ಲಗ್ನ ಎರಡನೇ ಇಂಪಾರ್ಟೆಂಟು. ಲಗ್ನ ಅಂದ್ರೆ ನಾವು ಅವ್ರ ಬಾಡಿ ಇನ್ಫ್ಲೂಯೆನ್ಸ್ ಮಾಡುವಂಥದ್ದು, ಚಂದ್ರ ಮನಸ್ಸನ್ನ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಅದಕ್ಕೆ ಚಂದ್ರನೇ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಈ ಜಾತಕದವರು ಚಂದ್ರ ಏನಾದರೂ ನೀಚ ಕೇಮಾದ್ರುಮ ಅಂತ ನಾವು ಹೇಳ್ತೀನಿ. ನಾನು ಹಳೆ ಎಪಿಸೋಡಲ್ಲಿ ಬರೀ ಇದ್ರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಚಂದ್ರನ ಬಗ್ಗೆನೇ. ಕೇಮಾದ್ರುಮ ಯೋಗ ಇದ್ರೆ ಹಿಂಗೆ ಡಿಪ್ರೆಷನ್ಗೆ ಹೋಗ್ತಾರೆ, ಹಿಂಗೆ ಅವರು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಾರೆ. ಈ ರೀತಿ ಪ್ರತಿಯೊಂದ್ರೂ ಚಂದ್ರ ಏನಾದ್ರು ನೆಗೆಟಿವ್ ಆಗಿದ್ರೆ ಸ್ವಲ್ಪ ಹಾಲನ್ನ ದಾನ ಮಾಡ್ತಾ ಬನ್ನಿ. ನಿಮ್ಮ ಜಾತಕದಲ್ಲಿ ಏನಾದ್ರು ಚಂದ್ರ ಲಗ್ನದಿಂದ 8ನೇ ಮನೇನೋ 12ನೇ ಮನೇನೋ ಇದ್ರೆ ಸ್ವಲ್ಪ ಹಾಲನ್ನ ದಾನ ಮಾಡ್ತಾ ಬನ್ನಿ. ಇನ್ನು ನಾಲ್ಕನೇ ವಿಚಾರ ಏನಪ್ಪಾ ಅಂದ್ರೆ ಅಮಾವಾಸ್ಯಗಳಲ್ಲಿ ಸ್ವಲ್ಪ ಎದುರುಕೊಳ್ಳುವಂಥದ್ದು ಎಲ್ಲ. ಏನಕ್ಕೆ ಅಮಾವಾಸ್ಯೆ ಬಂತು ಅಂದ್ರೆ ಎದುರುಕೊಳ್ಳೋದೇನಪ್ಪ ಅಂದ್ರೆ ನಮ್ಮ ಭೂಮಿ, ಚಂದ್ರ ಮತ್ತೆ ಸೂರ್ಯ ಒಂದೇ ಡಿಗ್ರಿ ಇರೋದ್ರಿಂದ ಸ್ವಲ್ಪ ಏನಂದ್ರೆ ಚಂದ್ರ ವೀಕ್ ಆಗ್ತಾನೆ, ಬಲಹೀನ ಆಗ್ತಾನೆ. ಈಗ ಆ ಟೈಮಿಂಗ್ಸ್ ಅಲ್ಲಿ ಯಾರು ಜಾತಕದಲ್ಲಿ ಚಂದ್ರ ನೆಗೆಟಿವ್ ಆಗಿದೆ ಅವ್ರು ಹೈಪರ್ ಆಗೋದು, ಎಲ್ಲರೂ ಆಗ್ತಾರೆ ಅಂತಲ್ಲ. ಈಗ ಅಮಾವಾಸ್ಯೆ ಬರ್ತಾರೆ, ಎಲ್ಲರೂ ಚೆನ್ನಾಗೇ ಇರ್ತಾರೆ. ಯಾವುದೋ ಒಬ್ಬ ವ್ಯಕ್ತಿ ಆಡೋದಂಗೆ ನೀವು ಗಮನಿಸಿ, ಅಮಾವಾಸ್ಯೆ ದಿವಸ ಯಾರೂ ಎದುರುಕೊಳ್ಳಲ್ಲ. ಏನ್ ಎಷ್ಟೊಂದು ಜನ ಗೊತ್ತೇ ಇರಲ್ಲ ಅಮಾವಾಸ್ಯೆ ಬಂತ ಹುಣ್ಣಿಮೆ ಬಂತ ಅಂತ. ಯಾವುದೋ ಒಬ್ಬ ವ್ಯಕ್ತಿಗೆ ಏನಕ್ಕೆ ಅಂದ್ರೆ ಅವನು ಪರ್ಸನಲ್ ಜಾತಕದಲ್ಲಿ ಚಂದ್ರ 8ನೇ ಮನೇಲಿದ್ದು ಅದು ಕೇಮಾದ್ರುಮ ಆಗಿ ಹಿಂದೆ ಮುಂದೆ ಯಾವುದು ಗ್ರಹ ಇಲ್ಲದೆ, ವೀಕ್ಷಣೆ ಇಲ್ಲದೆ, ಮತ್ತೆ ಆ ಟೈಮಿಂಗ್ಸ್ ಅಲ್ಲಿ ಅಮಾವಾಸ್ಯೆ ಬಂದಾಗ ಅವ್ರು ಮಾತ್ರ ಈ ರೀತಿ ಹೈಪರ್ ಆಡುವಂಥದ್ದು, ಕೈಗೆ ಸಿಗಲ್ಲ, ಅನ್ಕಂಟ್ರೋಲ್ ಆಗಿ ಬಿಹೇವ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇದು ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಎಲ್ರೂ ಅಮಾವಾಸ್ಯೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇರೆ ಸ್ಟೇಟ್ಗಳು, ತಮಿಳ್ನಾಡು, ಆಂಧ್ರಗಳೆಲ್ಲ ಅಮಾವಾಸ್ಯೆ ದಿನನ ಹಬ್ಬದ ರೀತಿ ಆಚರಣೆ ಮಾಡ್ತಾರೆ. ಕೆಲವೊಂದು ಹೊಸ ಕಾರ್ಯಗಳನ್ನ ಅಮಾವಾಸ್ಯೆ ದಿವಸನೇ ಅವ್ರು ಪ್ರಾರಂಭ ಮಾಡುವಂಥದ್ದು, ಇದು ಅವರ ವಿಚಾರ. ಮತ್ತೆ ಈ ಅಮಾವಾಸ್ಯೆ ದಿವಸ ಕೆಲವೊಬ್ರು ಏನ್ ರೆಮಿಡಿ ಏನ್ ಮಾಡ್ಕೊಳ್ಬೋದು ಅಂದ್ರೆ, ನೀವು ಕಲ್ಲುಪ್ಪು ಹಾಕಿ ಮನೆಗಳನ್ನೆಲ್ಲ ಸಾರಿಸ್ಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಿಮ್ಮಲ್ಲಿರೋ ನೆಗೆಟಿವಿಟಿ ಏನಾದ್ರೂ ಇದ್ರೆ ಅದು ಮನೆಯಿಂದ ಈಚೆ ಹೋಗುತ್ತೆ. ಇನ್ನು ಐದನೇ ವಿಚಾರ ಏನಪ್ಪಾ ಅಂದ್ರೆ ಕಣ್ಣು ದೃಷ್ಟಿ. ನಾವು ಎಲ್ಲಾದ್ರೂ ಸ್ವಲ್ಪ ರೆಡಿ ಆಗಂಗಿಲ್ಲ, ಹೆಣ್ಮಕ್ಳು ಕಣ್ಣು ದೃಷ್ಟಿ ಬಿದ್ದುಬಿಡುತ್ತೆ. ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ ಅಂತ ಕಣ್ ದೃಷ್ಟಿ. ಬೆಳಿಗ್ಗೆ ನಾವು ಆಫೀಸ್ಗೆ ಹೋಗಿ ಮತ್ತೆ ಸಂಜೆ ರಿಟರ್ನ್ ಆಗೋಷ್ಟರಲ್ಲಿ ಮೈಗೆ ಎಲ್ಲ ಸ್ಟ್ರೈನ್ ಆಗ್ಬಿಡುತ್ತೆ. ಏನಕ್ಕಿದು ಅಂತ ನೋಡೋದಾದ್ರೆ ನಮ್ಮ ದಶಾಭುಕ್ತಿ ಎಷ್ಟು ಸ್ಟ್ರಾಂಗ್ ಇದ್ರೂ ಇದು ಎಲ್ಲ ನಮ್ಮ 1 ಡೇ 2 ಡೇಸ್ ಇರುತ್ತೆ ಅಷ್ಟೇ. ಬಟ್ ಅಷ್ಟನ್ನಾದ್ರೂ ಅವರು ಸಹಿಸ್ಕೋಬೇಕಲ್ಲ. ಅದಕ್ಕೆ ಸಣ್ಣ ಪುಟ್ಟ ರೆಮಿಡಿ ನೀವು ನಿಂಬೆಹಣ್ಣಿಂದ ನಿವಾಳಿಸ್ಕೋಬೋದು. ನಿಂಬೆಹಣ್ಣಿಂದ ಯಾರು ನಿಮ್ಮ ಮನೆಯಲ್ಲಿ ಇರಿಕಿರೋರ್ ಕೈಲಿ 13 ಸಲ ನಿವಾಳಿಸಿ ಯಾವ್ದಾರ ಒಂದು ಮೋರಿಗೆ ಎಸುವಂಥದ್ದು, 4 ದಿಕ್ಕಿನಲ್ಲಿರೋ ಮೋರಿಗೆ ಹಾಕಿ, ರೋಡಲ್ಲಿ ಹಾಕಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ರೋಡಲ್ಲಿ ಹಾಕಿ ಅದು ಇನ್ನೊಬ್ರು ಬೈಕೊಳ್ತಾರೆ. ಈಗ ಎಷ್ಟೊಂದು ಜನ ರೋಡಲ್ಲಿ ನಿವಾಳಿಸಿ ನಿವಾಳಿಸಿ ಅಮಾವಾಸ್ಯೆ ದಿವಸ ಮೊಟ್ಟೆ ರೋಡಲ್ಲಿ ಹೊಡಿತಾರೆ. ನಾನು ಹಳೆ ಎಪಿಸೋಡಲ್ಲಿ ಇದನ್ನೆಲ್ಲ ಹೇಳಿದ್ದೀನಿ. ರೋಡಲ್ಲಿ ಹೊಡೆದಾಗ ಏನಾಗುತ್ತೆ, ಅಲ್ಲಿ ಕೆಲವೊಂದು ದೇವತಾ ಕಾರ್ಯಗಳು ಹೋಗ್ತಾ ಇರುತ್ತೆ, ಮೆರವಣಿಗೆ, ಕೆಲವೊಬ್ರು ಯಾವುದೋ ವಿಚಾರಕ್ಕೆ ಹೋಗ್ತಾರೆ, ಬೈಕೊಂಡಂತೂ ಹೋಗ್ತಾರೆ. ನೀವು ನಿವಾಳಿಸಿ ಯಾರಿಗೂ ಗೊತ್ತಾಗ್ದಿರಂಗೆ ಯಾವ್ದಾದ್ರು ಮೋರಿಗೆ ಎಸಿರಿ, ಡಸ್ಟ್ಬಿನ್ಗೆ ಹಾಕಿ, ಗೊತ್ತಾಯ್ತಾ? ನಿಮ್ಮಲ್ಲಿ ಇರುವಂಥ ನೆಗೆಟಿವಿಟಿ ಹೋಗುತ್ತೆ. ಇದಕ್ಕೆಲ್ಲ ಮೇಯ್ನ್ ಮಂತ್ರ ಪಠಣೆ ಮಾಡ್ತಾ ಇದ್ರೆ ನೀವು ಇದಕ್ಕೆ ಯಾವುದಕ್ಕೂ ನೀವು ಇದಕ್ಕೆ ಸಿಗಾಕೊಳ್ಳೋದೇ ಇಲ್ಲ.
ಎಸ್ಕೇಪ್ ಆಗ್ಬಿಡ್ತೀರ ನಿಮ್ಮ ಜೀವನಗಳಿಂದ. ಯಾವುದೇ ಸಮಸ್ಯೆ ಬಂದರೂ ಎಸ್ಕೇಪ್. ಫಸ್ಟ್ ಇದು ಸೀಕ್ರೆಟ್ ಇದು. ಅತಿ ಹೆಚ್ಚು ಮಂತ್ರ ಪಠಣೆ, ನಿಮ್ಗೆ ಯಾವ ದೇವ್ರ ಇಷ್ಟ ಆ ದೇವ್ರಿಗೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡ್ತಿದ್ರೆ ವಾಸ್ತು ದೋಷದಿಂದ ಎಸ್ಕೇಪ್ ಆಗ್ತೀರಾ, ದಶಾಭುಕ್ತಿಗಳಿಂದ ಎಸ್ಕೇಪ್ ಆಗ್ಬಿಡ್ತೀರಾ, ಜಾತಕದಲ್ಲಿ ಚಂದ್ರ ನೆಗೆಟಿವ್ ಆಗಿದ್ರು ಎಸ್ಕೇಪು, ಅಮಾವಾಸ್ಯೆ ಹುಣ್ಣಿಮೆ ಅಂತೂ ನೀವು ಕೇರೇ ಮಾಡಲ್ಲ, ಕಣ್ದೃಷ್ಟಿ ಅಂತೂ ನಿಮ್ಗೆ ತಾಗದೇ ಇಲ್ಲ. ಮಂತ್ರ ಪಠಣೆ ಯಾರು ಹೈಯೆಸ್ಟ್ ಮಾಡ್ತಿರ್ತಾರೆ, ಅನ್ಲಿಮಿಟೆಡ್ ಮಾಡ್ತಿರ್ತಾರೆ. ಅಮಾವಾಸ್ಯೆ ದಿವಸ ಮಾಡುವಂಥದ್ದು, ಗ್ರಹಣ ದಿವಸ ಮಾಡುವಂಥದ್ದು, ಹಬ್ಬದ ದಿವಸ ಮಾಡುವಂಥದ್ದು, ಯಾರು ಅತಿ ಹೆಚ್ಚು ಮಂತ್ರ ಪಠಣೆ ಮಾಡ್ತಿರ್ತಾರೆ ಅವ್ರಿಗೆ ಇವೆಲ್ಲ ಎಸ್ಕೇಪು. ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ಇನ್ನ 1:100 ಆಗುತ್ತೆ. ಅದು ಬೂಸ್ಟರ್. ಉಂಗುರ ರುದ್ರಾಕ್ಷಿ ಏನಕ್ಕೆ ಹಾಕೋಬೇಕು ಅಂದ್ರೆ ನಮ್ಮ ಜಾತಕದಲ್ಲಿ ಬೂಸ್ಟ್ ಮಾಡುತ್ತೆ ಅದು. 1:100, ಮತ್ತೆ ನಿಮ್ಮನ್ನ ಯಾರು ಟಚ್ ಮಾಡೋಕ್ಕೆ ಆಗಲ್ಲ. ಇದಿಷ್ಟು ವಿಚಾರ. ಮಾಟ ಮಂತ್ರ ಅಂದ್ರೆ ಯಾರೋ ಒಬ್ರು ಇನ್ನೊಬ್ಬ ವ್ಯಕ್ತಿಗೆ ಮಾಡಿಸುವಂಥದ್ದಲ್ಲ. ಈ ರೀತಿ ಮಾಟ ಮಂತ್ರ ಮಾಡಿಸಿ ಒಬ್ಬ ವ್ಯಕ್ತಿಯ ಅಭಿವೃದ್ಧಿ ಅವನಾಗದ್ನ ಕುಂಠಿತ ಮಾಡಬೇಕು, ನಿಲ್ಲಿಸ್ಬೇಕು ಅಂದ್ರೆ ಪ್ರತಿಯೊಬ್ಬರು ಮಾಡ್ಬಿಡ್ತಾರೆ. ಆ ರೀತಿ ಆಗಲ್ಲ ಅದು. ಏನಿದ್ರು ಕಾಲ್ಪನಿಕ. 3 ಮಂತ್ಸ್ ಇಂದ ನಿಮ್ಗೆ ಏನಾದ್ರು ಒಂದು ಯಾವುದೋ ಒಂದು ಕೆಲಸ ಅನ್ಕೊಂಡಿರ್ತೀರಾ, ಇವತ್ತಾಗ್ಬೇಕು ಅಂತ, ನಿಮ್ಮನ್ನ ಒಂದು 2-3 ಒಂದು 6 ತಿಂಗಳು ನಿಮ್ಮನ್ನ ತಡೆ ಹಿಡಿಬೋದು. ಏನೋ ಒಂಥರ ಸುಸ್ತಾಗುವಂಥದ್ದು, ಏನೋ ಒಂಥರ ಮಾನಸಿಕ ಹಿಂಸೆ ಮಾಡುವಂಥದ್ದಷ್ಟೇ. ಅದು ಪರ್ಮನೆಂಟ್ ಅಲ್ಲ. ಯಾರು ಮಾಡಿರ್ತಾರೋ ಅವರು ದೇವರಿಗೆ ಶಿಕ್ಷೆಗೆ ಖಂಡಿತ ಪಾತ್ರರಾಗ್ತಾರೆ. ಯಾರು ಇನ್ನೊಬ್ಬರ ವಿಚಾರಕ್ಕೆ, ಒಳ್ಳೆ ವಿಚಾರಕ್ಕೆ ಅಭಿವೃದ್ಧಿ ಆಗೋರ್ನ ಅವ್ರನ್ನ ತಡೆ ಹಿಡಿತಾರೆ, ಅವ್ರಿಗೆ ಕೆಟ್ಟದ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾರೆ, ಅವ್ರಿಗೆ ಖಂಡಿತ ನೆಗೆಟಿವ್ ಅವ್ರಿಗೆ ಆಗುತ್ತೆ. ಯಾರು ಮಾಡಿಸ್ತಿರ್ತಾರೆ ಇವ್ರಿಗೆ ಏನಾಗುತ್ತೆ ಅಂದ್ರೆ ಇವತ್ತಾಗೋದು ಇನ್ನೊಂದು 6 ಮಂತ್ಸ್ ಹಾಗೆ ಆಗುತ್ತೆ. ಮಂತ್ರಶಕ್ತಿ ಇದ್ರೆ ಅದು ಆಗಲ್ಲ, ಅವತ್ತೇ ಆಗುತ್ತೆ. 6 ಮಂತ್ಸು ಬೇಡ, ಅವ್ರು ಏನ್ ಅನ್ಕೊಂಡಿದಾರೋ ಇವತ್ತಾಗ್ಬೇಕು ಕೆಲಸ ಅಂತ ಅವತ್ತೇ ಆಗಿರುತ್ತೆ. ಯಾರು ಈ ರೀತಿ ಜ್ಯೋತಿಷ ಶಾಸ್ತ್ರದಲ್ಲಿ ನಂಬಿಕೆ ಇರಲ್ಲ, ಉಡಾಫೆ ಮಾಡ್ತಿರ್ತಾರೆ, ದೇವ್ರ ಬಗ್ಗೆ ಉಡಾಫೆ ಮಾಡ್ತಾರೆ, ಮಂತ್ರದ ಬಗ್ಗೆ ಉಡಾಫೆ ಮಾಡ್ತಾರೆ, ಈ ರುದ್ರಾಕ್ಷಿ ಬಗ್ಗೆ ಉಡಾಫೆ, ರತ್ನ ಏನ್ ಹೇಳಿದ್ರು ಉಡಾಫೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಏನಾಗುತ್ತೆ ಅಂದ್ರೆ 6 ಮಂತ್ಸ್ ಎಕ್ಸ್ಟೆಂಡ್ ಆಗುತ್ತೆ. ದೇವರು ಇನ್ನೊಂದ್ ಸ್ವಲ್ಪ ಕಲೀಲಿ, ಜೀವನ ಅಂದ್ರೆ ಏನು ಗೊತ್ತಾಗ್ಲಿ, ಆಮೇಲೆ ಓಡ್ ಬರ್ತಾರೆ ಜ್ಯೋತಿಷ ಶಾಸ್ತ್ರ ಹತ್ರ. ಸರ್ ಹಿಂಗ್ ಹಿಂಗ್ ಆಗೋಗಿದೆ, ನಾನು ಇಷ್ಟು ದಿವಸ ನಂಬ್ತಿರ್ಲಿಲ್ಲ, ಈಗ ನಂಬಿಕೆ ಬರ್ತಾ ಇದೆ, ಜೀವನಗಳಲ್ಲಿ ಏನ್ ಮಾಡೋದು ಅಂತ. ಅವತ್ತೇನ್ ಮಾಡ್ತಾರೆ ಅಂದ್ರೆ ಅವ್ರ ಪುಣ್ಯ ಚೆನ್ನಾಗಿದ್ರೆ ನೋಡಪ್ಪ ಮಂತ್ರ ಪಠಣೆ ಮಾಡು, ಉಂಗುರ ರುದ್ರಾಕ್ಷಿ ಹಾಕು ಅಂತ ಹೇಳಿ ಮುಗಿಸ್ತಾರೆ. ಇಲ್ಲದೆ ಇದ್ರೆ ಒಂದು 45,000 ಕೊಟ್ಟು ಒಂದು ಹೋಮ ಮಾಡಿಸು ಅಂತ ಅಲ್ಲಿ ಅವನು ಕೊಲ್ಯಾಪ್ಸ್ ಆಗ್ತಾನೆ. ಈ ರೀತಿ ಸಿಗಾಕೊಳ್ಳುವಂಥದ್ದು ಜೀವನಗಳಲ್ಲಿ ಮನುಷ್ಯರು ಹೆಂಗ್ ಸಿಗಾಕೊಂಡು ಲಾಸ್ ಆಗ್ತಾರೆ ಅಂದ್ರೆ ಇದೇ ರೀತಿ. ನಾವು ಅದಕ್ಕೆ ಬೇಸಿಕ್ ಚಿಕ್ಕ ಮಕ್ಕಳಿಂದಾನೇ ಈ ರೀತಿ ಬೆಳೆಸ್ತಾ ಹೋದ್ರೆ ಜೀವನಗಳಲ್ಲಿ ಮುಂದೆ ಆಫ್ಟರ್ 40-50 ಯಾವುದೇ ರೀತಿಯ ದೋಷ, ಕುಜದೋಷ, ಆ ದೋಷ ಅಂತ ಸಿಗಾಕೊಳ್ಳಲ್ಲ. ಜೀವನಗಳಲ್ಲಿ ಅಭಿವೃದ್ಧಿ ಆಗ್ತಾನೆ ಹೋಗ್ತಾನೆ ಬೇಸಿಕ್ಕಿಂದಾನೆ. ಇಲ್ಲದೆ ಇದ್ರೆ ಕೊನೆಯಲ್ಲೋಗಿ ಸಿಗಾಕೊಂಡು ದುಡ್ಡು ಕಳ್ಕೊಳ್ಳೋದು. ಅವನು ಒಳ್ಳೆ ಅಸ್ಟ್ರಾಲಜರು, ಒಳ್ಳೆ ಗುರುಗಳು ಸಿಗೋ ತನಕನೂ ಅವನಿಗೆ ನರ್ಕನೇ. ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ಬೈದಿರ್ತಾನೆ, ಈ ತರ ವಿಚಾರಗಳು ನಂಬಲ್ಲ, ಸೈನ್ಸು ಟೆಕ್ನಾಲಜಿ ಇವೆಲ್ಲ ಏನಿದೆ ಅಂತ. ಕೊನೆಯಲ್ಲಿ ಸಿಗಾಕೊಂಡು ನರಳ್ತಾನೆ, ಒಳ್ಳೆ ಗುರುವಿನೇ ಸಿಗಲ್ಲ ಅವನಿಗೆ. ಇನ್ನ ಫೈನಲ್ ಆಗಿ ನನ್ನ ಮನೆಗಳಲ್ಲಿ ಏನೋ ಒಂದ್ಸಲ ನೆಗೆಟಿವ್ ಆಗ್ತಾ ಇದೆ, ನಮ್ಮ ಮನೆಗಳಲ್ಲಿ ಇರಕ್ಕಾಗ್ತಾ ಇಲ್ಲ, ಈ ಮನೆಗೆ ಬಂದಾಗಿಂದನೂ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳೋದಾದ್ರೆ ಒಂದು ಸಣ್ಣ ತಂತ್ರ ನೀವು ಮಾಡ್ಬೋದು. ನಾನೀಗ ಸ್ಕ್ರೀನ್ ಮೇಲೆ ಬರೆದಿರುವಂಥ ಒಂದು 6 ಐಟಮ್: ಬೆಳ್ಳುಳ್ಳಿ, ಸಾಸಿವೆ, ಈರುಳ್ಳಿ ಸಿಪ್ಪೆ, ಕೆಂಪು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಅರಿಶಿಣ ಕೊಂಬು. ಇಷ್ಟು ಒಂದೊಂದು ಸ್ವಲ್ಪ ಒಂದು ಚಿಟಕಿ ತಗೊಂಡು ಮನೆಯಲ್ಲಿ ನೀವು ಒಂದು ಕಾದಿರುವಂಥ ಕಬ್ಬಣದ ಬಾಂಡ್ಲಿಗೆ ಹಾಕ್ಬೇಕಾಗುತ್ತೆ. ಕಾದಿರುವಂಥ ಕಬ್ಬಣದ ಬಾಂಡ್ಲಿಗೆ ಹಾಕಿದಾಗ ಒಂದು ಥರ ಸ್ಮೆಲ್ ಬರುತ್ತೆ. ಸ್ಮೆಲ್ ಬಂದರೆ ನಿಮ್ಮ ಮನೇಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ. ನೀವು ಇಷ್ಟು ಐಟಮ್ನ ಹಾಕಿದಾಗ ಸ್ಮೆಲ್ಲೇ ಬಂದಿಲ್ಲ ಅಂದರೆ ಏನೋ ಒಂದು ಸಮಸ್ಯೆ ಆ ಮನೆಯಲ್ಲಿ ಆಗಿದೆ ಅಂತ ಭಾವಿಸ್ಬೋದು. ಇಷ್ಟೇ ಮಾಟ ಮಂತ್ರ ಪರೀಕ್ಷೆ ಮಾಡ್ಕೊಳ್ಳೋದು ಹಿಂಗೆ. ಯಾಕಂದ್ರೆ ನೀವು ಈ 6 ಐಟಮ್ ಹಾಕಿದ್ಮೇಲೆ ಸ್ಮೆಲ್ ಅಂತೂ ಖಂಡಿತ ಬಂದೇ ಬಂದಿರುತ್ತೆ. ಸ್ಮೆಲ್ಲೇ ಬಂದಿಲ್ಲ, ಈ 6 ಐಟಮ್ ಹಾಕಿದ್ರು ಏನೂ ಸ್ಮೆಲ್ ಇಲ್ಲ ಅಂತಂದ್ರೆ, ಈಗ ಒಬ್ರಿಗೆ ಇದಾಗ ನನ್ಗೆ ಏನಾದ್ರು ಸ್ವಲ್ಪ ಸಮಸ್ಯೆ ಇದೆ ಅಂದ್ರೆ ಒಂದು 3-4 ಜನ ಇದನ್ನ ನೋಡ್ಬೋದು, ಒಂದು 3-4 ಜನ ಇದನ್ನ ಟೆಸ್ಟ್ ಮಾಡಿ ನೋಡ್ಬೋದು. ಈ 6 ಐಟಮು ನಾವು ಬೆಂಕಿಗೆ ಹಾಕಿದಾಗ, ಬಾಂಡ್ಲಿಗೆ ಹಾಕಿದಾಗ ಸ್ಮೆಲ್ಲೇ ಬಂದಿಲ್ಲ ಅಂದ್ರೆ ಆ ಮನೇಲಿ ಯಾವುದೇ ರೀತಿಯ ಒಂದು ನೆಗೆಟಿವ್ ಇದೆ ಅಂತ ನಾವು ಭಾವಿಸ್ಕೋಬೋದಾಗುತ್ತೆ. ಆಗ ನೀವು ಮನೆ ಬಿಡೋದು, ಈ ರೀತಿ ಚೇಂಜಸ್ಸು ಮಾಡ್ಬೋದು. ಬಟ್ ಇದೇ ಬೇಸಿಕ್ ಅಲ್ಲ, ಮಂತ್ರ ಪಠಣೆನೇ ಬೇಸಿಕ್ ಆಗಿರುತ್ತೆ. ಈ ರೀತಿ ನಿಮ್ಮ ಮನೆಗಳಲ್ಲಿ ಅನುಮಾನ ಬಂದ್ರೆ ಮಾತ್ರ ಮಾಡಿ, ಇಲ್ದೋರೆ ಸುಮ್ಮನೆ ಅನಾವಶ್ಯಕವಾಗಿ ನನ್ಗೇನೋ ಒಂದು ಸಮಸ್ಯೆ ಆಗಿದೆ, ಮಾಟ ಮಂತ್ರ ಆಗಿದೆ ಅಂತ ಮಾಡೋ ಅವಶ್ಯಕತೆ ಇಲ್ಲ. ಮಾಟ ಮಂತ್ರ ಅನ್ನೋದು ಇನ್ನೊಬ್ಬ ವ್ಯಕ್ತಿಗೆ ಅಭಿವೃದ್ಧಿಗೆ ಕುಂಠಿತ ಮಾಡುವಂಥದ್ದು. ಒಬ್ಬ ಒಳ್ಳೆ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದ್ರೆ ಅವನಿಗೆ ಅಭಿವೃದ್ಧಿಗೆ ಮಾಡಬಾರ್ದು ಅಂತ ಮಾಡುವಂಥದ್ದು. ಮಾಟ ಮಂತ್ರದಿಂದ ಯಾವುದೇ ವ್ಯಕ್ತಿಯ ಆಯುಸ್ನ ಕಿತ್ಕೊಳ್ಳೋಕ್ಕಾಗಲ್ಲ, ಯಾವುದೇ ವ್ಯಕ್ತಿಯ ಅಭಿವೃದ್ಧಿಯನ್ನ ಕಿತ್ಕೊಳ್ಳೋಕ್ಕಾಗಲ್ಲ, ಯಾವುದೇ ವ್ಯಕ್ತಿಯ ದುಡ್ಡನ್ನ ಕಿತ್ಕೊಳ್ಳೋಕ್ಕಾಗಲ್ಲ. ಏನ್ ಮಾಡ್ಬೋದು ಅಂದ್ರೆ ಅವನ ಜೀವನಗಳಲ್ಲಿ ಮಾನಸಿಕ ಹಿಂಸೆ ಒಂದು ಕೊಡ್ಬೋದಷ್ಟೇ. ಮಾನಸಿಕ ಹಿಂಸೆ ಕೆಲವು ದಿನಗಳ ಮಟ್ಟಿಗೆ ಅವನಿಗೆ ಮಾನಸಿಕ ಹಿಂಸೆ ಹಾಕ್ಬೋದು. ಇದು ಮಾಟ ಮಂತ್ರದಿಂದ ಮಾಡಿಸ್ತಾರೆ ಕೆಲವೊಬ್ರು. ನಿಂಬೆಹಣ್ಣಿಂದ ಮಾಡುವಂಥದ್ದು, ಮೆಣಸಿನ್ಕಾಯಿಂದ ಮಾಡುವಂಥದ್ದು, ಏನೇನೋ ಮಾಡಿ ಅವ್ರಿಗೆ ಎದುರಿಸುವಂಥದ್ದು, ಮನೆ ಮುಂದೆ ಬಿಸಾಕ್ ಹೋಗುವಂಥದ್ದು, ಮನೆಯಿಂದ ಏನೋ ಒಂದು ಹಾಕ್ಬಿಟ್ರೆ ನಿಮ್ಮ ಮನೆಗಳಲ್ಲಿ ನಿಮ್ಮ ಜಾತಕದಲ್ಲಿ ಏನಾದ್ರು ಚಂದ್ರ ನೆಗೆಟಿವ್ ಆಗಿದ್ರೆ ಈ ರೀತಿ ಸಮಸ್ಯೆ ಆಗುತ್ತೆ. ನಿಮ್ಮ ಮನೆಗಳಲ್ಲಿ ಮಂತ್ರ ಪಠಣೆ ಇಲ್ಲ, ಪೂಜೆ ಇಲ್ಲ ಅಂದರೆ ಏನಾದರೂ ಒಂದು ನಿಮಗೆ ನಿಮ್ಗೆ ಗೊತ್ತಿಲ್ಲದೇ ನಿಮಗೆ ಸಮಸ್ಯೆ ಬರ್ತಾ ಇರುತ್ತೆ ನಿಮ್ಮ ಮನೆಗಳಲ್ಲಿ. ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗುವಂಥದ್ದು, ಸಡನ್ನಾಗಿ ಹುಷಾರಾಗಿ ಅವರು ಮೂಲೆಗೆ ಸೇರ್ಕೊಬಿಡೋದು, ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ಚೆಕ್ ಮಾಡ್ಕೊಳ್ಳಿ, ಬೇಸಿಕ್ಕಿಂದ ನೋಡಬೇಕಾಗುತ್ತೆ. ಬರೀ ಮಾಟ ಒಬ್ರು ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅಂತಲ್ಲ, ನಾವಿರುವಂಥ ಮನೆಯ ವಾಸ್ತು ನೋಡಬೇಕಾಗುತ್ತೆ, ದಶಾಭುಕ್ತಿಗಳು ನೋಡಬೇಕಾಗುತ್ತೆ, ಮತ್ತು ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ, ಇವೆಲ್ಲ ನೋಡಿಕೊಂಡು ನಾವು ಜೀವನಗಳಲ್ಲಿ ನಿರ್ಣಯ ತಗೋಬೇಕಾಗುತ್ತೆ. ಆಮೆ ಯಂತ್ರ ಇಡೋದ್ರಿಂದ ನಿಮಗೆ ಪರಿಹಾರಗಳು ನಾನು ಬರೆದಿದ್ದೀನಲ್ಲ, ಪರಿಹಾರ ಒಂದು ಸಿಗುತ್ತೆ. ಇಷ್ಟು ಮಾಡ್ಕೊಳ್ಳಿ. ಮಾಟ ಮಂತ್ರ ಅಂತ ಎದುರುಕೊಳ್ಳೋದು ಬೇಡ. ನೀವು ಯಾರು ಹೆಚ್ಚು ಮಂತ್ರ ಪಠಣೆ ಮಾಡ್ತಾರೆ, ಯಾವುದೇ ರೀತಿಯ ಜೀವನಗಳಲ್ಲಿ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಬರೀ ಅಭಿವೃದ್ಧಿ ಕಡೆ ನಾವು ಸಾಗ್ಬೋದು, ಮಂತ್ರ ಪಠಣೆಯಿಂದ ಅಭಿವೃದ್ಧಿ ಕಡೆ ಸಾಗ್ಬೋದು. ಇಷ್ಟು ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಇರ್ತೀನಿ. ವಾಸುದೇವ್ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಅತಿ ಹೆಚ್ಚು ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗ್ತೀನಿ. Thank you.